ಇಷ್ಟಲಿಂಗ ಅಂತಕ್ಕಂಥ ಧಾರಣೆ ಮಾಡಿದ ತಕ್ಷಣನೇ ಕ್ಷಣ ಮಾತ್ರದೊಳಗಿಂದ ತಾಯಿ ನಿನ್ನ ಮಗ ಹಾಲು ಕುಡಿತದ, ನಿನ್ನ ಮಗ ಹಾಲು ಕುಡಿತದ ತಗೋ ತಿಕ್ಕೊಂಡಂದಾಗ ಕ್ಷಣ ಮಾತ್ರದೊಳಗಿಂದ ತಾಯಿ ಎದೆಗಿಂದ ಕೈ ಹಾಕಿ ಕೂಸ ಹಾಲು ಕುಡಿಲಿಕ್ಕತ್ತ. ಏನ್ರಿ ತಾಯಿ ನೀಲಮ್ಮ ತಾಯಿ ಆ ಮಹಾತ್ಮನ ಪಾದದ ಮೇಲೆ ಬಿದ್ದು ಹೊಳ್ಯಾಡಕ ಏನ್ರಿ ಕಣ್ಣೀರು ಹಾಕಲಕತ್ಲಿಯಪ್ಪ, ನಿನ್ನ ನೀ ಬರ್ಲಿಲ್ಲ ತಿಕ್ಕೊಂಡ್ರ ಇವತ್ತು ನನ್ನ ಕೂಸಿಂದ ಹಾಲು ಕುಡಿತಿದ್ದಿಲ್ಲಪ್ಪ, ನಿನ್ನಿಂದ ನನ್ನ ಮಗ ಉಳಿತಲ್ಲ, ನಿನ್ನಿಂದ ನನ್ನ ಕೂಸು ಉಳಿತಲ್ಲ ತಿಕ್ಕೊಂಡ ಮಹಾತ್ಮನಿಗಂದ ಕೈ ಮುಗಿತಾಳೆ, ಅವ್ರ ಪಾದಕ್ಕೆ ಸಾಷ್ಟಾಂಗ ಆಗ್ತಾಳೆ. ಯಪ್ಪ ಜಗತ್ತೇನ ಕೇಳಲ್ಲಕ್ಕ ಏನ್ರಿ ಬಾಣೆತನದ ಮನೆತನದಿಂದ ದಾನ ಮಾಡೋದ್ರಿಂದ ಏನೋ ಕೆಟ್ಟದಾಕದ ತಗೊಂಡು ಹೇಳ್ಯಾರಲ್ಲ, ಅದು ಯಾರು ಮಾತ್ರ ಕೂಡ ನಾವು ಒಪ್ಪಂಗಿಲ್ಲ. ಇವತ್ತು ನನ್ನ ಮಗನ ಜೀವವನ್ನು ಉಳಿಸಿರ್ತಕ್ಕ ನಾವು ನೀನು ಒತ್ತಿಕೊಂಡಂದಾಗ ನನ್ನ ಮನೆಗಿದ್ದಿದ್ದನ್ನು ನಾನು ನೀಡ್ತೀನಪ್ಪ ತಿಕ್ಕೊಂಡು ಮನೆಗಿರ್ತಕ್ಕಂಥ ದವಸ ಧಾನ್ಯ ಅಂತಕ್ಕಂಥದನ್ನ ಬಂದಿರ್ತಕ್ಕಂಥ ಮಹಾತ್ಮರು ಉಡ್ಯಾಗಿಂದ ಹಾಕಲ್ಲ. ಯಾವಾಗಿಂದ ಉಡ್ಯಾಗ ಹಾಕಿ ಮುಂದೆ 11ನೇ ದಿವಸಕ್ಕೆ ಏನ್ರಿ ತೊಟ್ಟಲು ಕಾರ್ಯಕ್ರಮ ಮಾಡ್ಬೇಕಲ್ಲ, ನಾಮಕರಣ ತಗೊಂಡು ಮಾಡ್ಬೇಕಲ್ಲ. ಹೆಂಗೆ ನೀವೆಲ್ಲ ಇವತ್ತು ಗಂಗಾವತಿ ಎಲ್ಲ ತಾಯಂದಿರು ಕುಡ್ಕೊಂಡು ಏನ್ರಿ ಎಷ್ಟು ಉಲ್ಲಾಸ ನೋಡ್ರಿ. ನಿನ್ನೆ ಸುಮ್ಮನೆ ನಮ್ಮ ಸದಾನಂದ ಶಾಸ್ತ್ರಿಗಳು ಯಾರು ತೊಟ್ಲ ಕುಡಿಸ್ತೀರತ್ತಂದ್ರ, ಆ ತಾತ ನಾವು ಕುಡಿಸ್ತೀವಿ ನಾವು ಕುಡಿಸ್ತೀವಿ, ಯಾಕಂದ್ರೆ ನಿಮ್ ಎಲ್ಲರಿಗೂ ಕೂಡ ಗೊತ್ತದ ಇದು ಒಬ್ಬ ಸಂಸಾರಿಕನ ತೊಟ್ಲಲ್ಲ. ಏನ್ರಿ ಯಾವನೋ ಸಾಮಾನ್ಯ ಊರು ಗೌಡಂದು ಊರು ಸಾವುಕಾರಂದು ಏನ್ರಿ ಅಂತ ಇಂಥವ್ರದಿಂದ ರಾಜಕಾರಣಿಗಳ ಮಕ್ಕಳದಿಂದ ತೊಟ್ಲ ಅಂತಕ್ಕಂಥ ಅಲ್ಲ. ಹಾಗಾದ್ರೆ ಇದು ಎಂಥವ್ರ ತೊಟ್ಲ ತಿಳ್ಕೊಂಡು ಕೇಳಿದ್ರೆ ಇಡೀ ಜಗತ್ತೇ ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮನ ತೊಟ್ಲಾದ ತಿಳ್ಕೊಂಡಂದಾಗ ಇವತ್ತು ಏನ್ರಿ ನೀವು ಕೊಟ್ಟಿರ್ತಕ್ಕಂಥ ತೊಟ್ಟದೊಳಗ ಇವತ್ತು ನಮ್ಮಪ್ಪ ಆಡ್ತಾನಂತಂದ್ರ ಇವತ್ತು ನಮ್ಮಪ್ಪ ಅಂದ ಏನ್ರಿ ಮಲಗ್ತಾನ ತಿಳ್ಕೊಂಡಂದ್ರ ಇದಕ್ಕಿಂತ ದೊಡ್ಡ ಪುಣ್ಯ ಏನದ್ರಿ? ಯಾರೋ ಪುಣ್ಯಾತ್ಮರು ನಿನ್ನೆ ತಾವಾಗಿನೇ ಏನ್ರಿ ಇನ್ನ ಹೇಳೋದಕ್ಕಿಂತ ಮುಂಚಿತವಾಗಿ ನಿಂಗದಕ್ಕಾಯ್ತು ತೊಗೊಂಬಂದಾರ. ಯಾರೋ ಬೆಳ್ಳಿ ಉಡ್ದಾರ ಕೊಡ್ತೀನಿ ಅಂದ್ರು, ಏನ್ರಿ ಯಾರೋ ಮತ್ತೊಂದು ಲಿಂಗಕಾಯಿ ಕೊಡ್ತೀನಿ ಅಂತಂದ್ರು. ಇವೆಲ್ಲ ಯಾಕೆ ತಗೊಂಡದ ಕೇಳಿದ್ರ ಯಾರ್ದರೆ ಏನ್ರಿ ಸಾವುಕಾರ ಮನೆದಿಂದ ಮಗನ ತೊಟ್ಲಿತ್ತು ಅಂದ್ರೆ ಏನು ಒಯ್ತೀರಿ, ಏನು ಒಯ್ತೀರಿ? ಏನಿಲ್ಲ, ಒಂದು ಜಂಪರ್ ಪೀಸ ಒಂದಿಟ್ಟು ಅಕ್ಕಿ ಅದ್ರಾಗ ಒಂದು ಬೆಳ್ಳುಳ್ಳಿ ಇಟ್ಕೊಂಡು ಹೋಗಿರ್ತಾರೆ. ಹೌದಿಲ್ಲ? ಇದು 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 ಒಬ್ಬ ಮಹಾತ್ಮನ ತೊಟ್ಟಲ ನೋಡ್ರಿ. ಮಹಾತ್ಮನ ತೊಟ್ಲ ಅವತ್ತಿನ ದಿನಮಾನದೊಳಗೆ ನಮ್ಮ ಹಾನಗಲ್ ಕುಮಾರ ಶಿವಗಳದು ಇಂಥ ತೊಟ್ಲೇನಾಗಿಲ್ಲ. ಕಲ್ಪನೆ ಇರ್ಲಿ ನಿಮಗ. ಏನ್ರಿ ಇಟ್ಟು ವೈಭವದ ತೊಟ್ಲ ಅಂತಕ್ಕಂಥದ್ದು ಅವತ್ತಿನ ದಿನಮಾನದೊಳಗೆ ಏನ್ರಿ ಹಾನಗಲ್ ಕುಮಾರ ಶಿವಗಳದ ಅಟ್ಟು ವೈಭವ ತೊಟ್ಲಾಗಿಲ್ಲ. ಆದ್ರೆ ಅವತ್ತು ಮಾಡಿರ್ತಕ್ಕಂಥ ತೊಟ್ಲಕ್ಕಿಂತ ಇವತ್ತು ನಮ್ಮ ಗಂಗಾವತಿ ತಾಯಂದಿರು ಮಾಡ್ಲಕತ್ತಿಲ್ಲ, ಇದು ನಿಜವಾಗಿರ್ತಕ್ಕಂಥ ತೊಟ್ಲ. ಎಷ್ಟೋ ಜನ ಹಾನಗಲ್ ಕುಮಾರ ಶಿವಗಳಿಗೆ ಅವತ್ತಿನ ದಿನಮಾನದೊಳಗೆ ಒಬ್ಬಳೇ ಒಬ್ಬಳು ತಾಯಿ ನೀಲಮ್ಮ ತಾಯಿ ಇದ್ರ ಇವತ್ತಿಲ್ಲಿ ಎಷ್ಟೋ ಜನ ತಾಯಂದಿರು ನಾವು ಕುಮಾರೇಶ ನಮ್ಮ ತಾಯಿಯಾಗಿ ತೊಟ್ಟಲ ಕೆಳಗಿಂದ ಕುತ್ಕೊಂಡಂದ ನಾವು ಉಡಿ ತುಂಬಿಸ್ಕೋತೀವಿ ತಗೊಂಡು ಎಷ್ಟೋ ಜನ ತಾಯಂದಿರು ಬಂದಾರ. ಏನ್ರಿ ಇವೆಲ್ಲ ಬೇಡದವ್ರಿಗೆ ಅಂದ್ರೆ ಸಿಗ್ತಕ್ಕಂಥ ಮಾತಲ್ಲ. ಯಾವಾಗಂದ್ರೆ ಎಲ್ಲ ತಾಯಂದಿರು ಶೃಂಗಾರ ಮಾಡಿ ಏನೆಲ್ಲ ಏನ್ರಿ ವೈಭವದೊಳಗಿಂದ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂದ್ರೆ ಅವತ್ತಿನ ದಿವಸದಿಂದ ಮಾಡಿದಾಗ ಒಂದು ಕಡೆಗೆ ಬಸಯ್ಯನವ್ರು ಅದಾರೆ, ಇನ್ನೊಂದು ಕಡೆಗೆ ಅಂದ್ರೆ ನೀಲಮ್ಮ ತಾಯಿ ಅದಾಳೆ. ಯಾವಾಗಿಂದ ಎಲ್ಲರೂ ಕೇಳ್ತಾರೆ, ಅವ್ವ ಏನ್ರಿ, ನಿನ್ನ ಮಗನಿಗೆ ಅದು ಹೆಸರು ಏನು ಇಡಬೇಕು, ನಿನ್ನ ಮಗನಿಗೆ ಅದು ಹೆಸರು ಏನು ಇಡ್ಬೇಕಂತಂದಾಗ, ಯವ್ವ ಬರೀ ವಿಭೂತಿ ಹಚ್ಚಲಾರ್ದಕ್ಕ, ಕೊರಳಾಗಿ ಅಂದ್ರೆ ಲಿಂಗ ಕಟ್ಟಲಾರ್ದಕ್ಕ 11 ದಿನಗಳ ಪರ್ಯಂತರವಾಗಿ ನನ್ನ ಎದೆ ಹಾಲನ್ನು ತೆಗೆದು ಮುಟ್ಟದೆ ಇರತಕ್ಕಂಥ ಈ ನನ್ನ ಮಗನಿಗೆ ನನಗೆ ಬೇರೆ ಹೆಸರು ಯಾವುದು ಬೇಡವ, ಹಾಲು ಕುಡಿಯೋದೆ ಬಿಟ್ಟಾನ ಹತ್ತಿಕೊಂಡಂದಾಗ ಅವನ ಹೆಸರು ಹಾಲಯ್ಯ ಹತ್ತಿಕೊಂಡದ ಇಡ್ರಿ ಹತ್ತಿಕೊಂಡ. ಏನ್ರಿ, ಆ ಮಗುವಿಗೆ ಅಂದ ಹಾಲಯ್ಯ ಹತ್ತಿಕೊಂಡನ್ನುವಂಥ ನಾಮಕರಣ ಮಾಡ್ರಿ ಎತ್ತಿಕೊಂಡನ್ನುವಂಥ ಮಾತನ್ನ ಯಾವಾಗಂದ ತಾಯಿ ನೀಲಮ್ಮ ತಾಯಿ ಅಂತ ಹೇಳಿದಾಗ ಅಲ್ಲಿ ಕೂಡಿರ್ತಕ್ಕಂಥ ಜೋಯಿಸರ ಹರಳಿಯ ಪ್ರತಿಯೊಬ್ಬ ತಾಯಂದಿರಾಗಲಿ ಪ್ರತಿಯೊಬ್ಬ ಅಣ್ಣಂದಿರು, ಯಾಕಂದ್ರೆ ಊರಿಗಂದ ದೊಡ್ಡ ಮಠ ಆಗಿರ್ತಕ್ಕಂಥದ್ದೇ ಸಾಲಿ ಮಠ. ಅವ್ರ ಮನೆತನಕ್ಕೆಂದ ಬಡತನ ಇರ್ಲಕ್ಕ, ಆದ್ರೆ ಇಡೀ ಜೋಯಿಸರ ಹರಳಳ್ಳಿ ಆ ಮನೆತನಕ್ಕೆಂದ ಎಷ್ಟು ಗೌರವ ಕೊಡ್ತಿತ್ತು ಅಂತಕೊಂಡು ಕೇಳಿದ್ರೆ, ಒಂದು ಏನೇ ತಮ್ಮ ಮನೆತನ ಮಾಡಬೇಕಾದ್ರೂ ಆ ಮನೆತನದವ್ರು ಕೇಳಲಾರ್ದೆ ಮಾಡ್ತಿದ್ದಿಲ್ಲ. ಯಾರದೇ ಮನೆಗಂದ ಏನೇ ಇದ್ರೂ ಆ ಮನೆತನದಿಂದ ಪೂಜ್ಯರಿಂದ ಹೋಲಾರ್ದೇನೆ ಯಾವುದು ಕೂಡ ಮಾಡ್ತಿಲ್ಲ. ಅಷ್ಟು ಗೌರವ ಇತ್ತು. ಇದು ನಮ್ಮ ಗುರುವಿನ ಮಠ, ಏನೇ ನಮ್ಮ ಗುರುವಿನ ಮಗನ ಕಾರ್ಯಕ್ರಮ, ಇದು ನಮ್ಮ ಕಾರ್ಯಕ್ರಮ ಅಂತನ್ನುವಂಥ ಭಾವನೆ ಇಟ್ಟುಕೊಂಡು ಎಲ್ಲ ಜನ ಅವತ್ತಿನ ದಿನಮಾನದೊಳಗೆ ಯಾವ ರೀತಿಯಾಗಂತ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ಮಾಡಿದ್ರು ಅನ್ನುವುದನ್ನು ನಾವು ಹೇಳೋದಕ್ಕಿಂತ ಮುಂಚಿತವಾಗಿ ಇವತ್ತು ನಮ್ಮೆಲ್ಲ ಗಂಗಾವತಿಯ ತಾಯಂದಿರು ಎಷ್ಟು ಶೃಂಗಾರ ಮಾಡ್ಯಾರ ನೋಡ್ರಿ ತೊಟ್ಲ. ಏನ್ರಿ ನೋಡ್ರಿ, ಇಲ್ಲೆಲ್ಲ ಪೂರ ಮಂಟಪಕ್ಕೂ ಶೃಂಗಾರ ಮಾಡ್ಯಾರೆ, ತೊಟ್ಟಲಕ್ಕೆಂದ ಶೃಂಗಾರ ಮಾಡ್ಯಾರೆ. ಅವ್ರಿಗೊಂದು ಉಲ್ಲಾಸ ಏನ್ರಿ. ಇದು ನಿಜವಾಗಲೂ ಕೂಡ ನೀವು ಗಂಗಾವತಿ ಊರ ಏನ್ರಿ ಪಟ್ಟಣ ಎಷ್ಟು ಪುಣ್ಯ ಮಾಡ್ಯದ ತಿಳ್ಕೊಂಡ ಕೇಳಿದ್ರ, ಬಹುಶಃ ಅಂದ ನಮ್ಮ ಕರ್ನಾಟಕದೊಳಗಂದ ಏನ್ರಿ ನೂರಾರು ತಾಲೂಕುಗಳದಾವೆ, ಏನ್ರಿ ನೂರಾರು ತಾಲೂಕು ಅದಾವ. ಆದ್ರೆ ನಮ್ಮೆಲ್ಲ ಅಧ್ಯಕ್ಷರ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರು ಇವತ್ತು ಗಂಗಾವತಿನೇ ಯಾಕೆ ಆರಿಸ್ಕೊಂಡ್ರ ತಿಳ್ಕೊಂಡ ಕೇಳಿದ್ರ, ಹಾನಗಲ್ ಕುಮಾರ ಶಿವಗಳಿಗೆ ನಿಮ್ಮ ಗಂಗಾವತಿಗಿಂದ ಏನೋ ಒಂದು ಸಂಬಂಧ ಐತಿ ಎತ್ತಿಕೊಂಡಂದ್ರೆ ಇವತ್ತು ಹಾನಗಲ್ ಕುಮಾರ ಶಿವಗಳು ಈ ಊರಾಗಿಂದ ಹುಟ್ಟಾಕತ್ಯಾರ ಏನ್ರಿ, ಈ ಊರಿಗಂದ ಅವರು ಬಂದಾರ. ಆ ಉಪಕಾರ ಭಾಳ ದೊಡ್ಡದ ಪುಣ್ಯಾತ್ಮರೇ. ಈ ಕಾರ್ಯಕ್ರಮ ಹೆಂಗಾಗಬೇಕಂತಕೊಂಡದ ಕೇಳಿದ್ರೆ, ಬಹುಶಃ ಅಂದ ನಾ 2 ದಿವಸದಿಂದ ನಾ ಇದ್ದಿದ್ದಿಲ್ಲ. ಯಾವಾಗ ತೊಟ್ಟಲ್ ಕಾರ್ಯಕ್ರಮ ಹಾಕೋದಲ್ಲ ಅವಾಗಿನಿಂದನೇ ಆ ಅಪ್ಪನ ಚರಿತ್ರೆ ಅಂತ ಪ್ರಾರಂಭ ಆಕ್ಕದೆ. ಆ ಚರಿತ್ರೆ ನಾವು ನೀವೆಲ್ಲ ಭಾಳ ಭಕ್ತಿಯಿಂದ ಕೇಳಬೇಕು. ನಾ ಹೇಳಕತ್ತೀನಲ್ಲ, ನಾವು ಜೀವನದೊಳಗೆ ನಾವು ಯಾವ ದೇವ್ರೊಳಗೆ ಕೈ ಮುಗಿಯಂಗಿಲ್ಲ. ಒಂದೇ ಒಂದು ಸ್ಪಷ್ಟವಾದ ಮಾತು ಹೇಳ್ತೀನಿ ಕೇಳಿ, ನಾವು ಪಟ್ಟು ದೇವ್ರಿದೀವಿ ಏನ್ರಿ, ಇಲ್ಲಿ ವಿರಕ್ತರು ಅದಾರ. ನಾವು ವಿರಕ್ತರಿಲ್ಲಿ ಪಟ್ಟು ದೇವರಲ್ಲಿ ನಾವು ಯಾವ ದೇವರುಗಳಿಗೆ ಕೈ ಮುಗಿಯಂಗಿಲ್ಲ. ನಿಮ್ಗೆ ಒಂದೇ ಒಂದು ಮಾತು ಸ್ಪಷ್ಟವಾಗಿ ಅಂತ ಹೇಳ್ತೀನಿ, ಯಾವ ದೇವರುಗಳಿಗೆ ಕೂಡ ಕೈ ಮುಗಿಯಂಗಿಲ್ಲ. ನಮ್ಮ ಇಡೀ ಸ್ವಾಮಿತ್ವ ಕುಲ ನಂಬಿದೆ ಏಕೈಕ ಸ್ವಾಮಿಗಳ ತಿಳ್ಕೊಂಡ್ರೆ ಅದು ಹಾನಗಲ್ ಕುಮಾರ ಶಿವಗಳನ್ನ ಬಿಟ್ರೆ ನಾವು ಜಗತ್ತಿನ ಯಾವ ದೇವರುಗಳಿಗೂ ಕೂಡ ಕೈ ಮುಗಿಯಂಗಿಲ್ಲ. ಯಾಕಂದ್ರೆ ನಮ್ಗೆ ಏನ್ರಿ ಅನ್ನ ಕೊಟ್ಟಿರ್ತಕ್ಕಂಥ ಹಾನಗಲ್ ಕುಮಾರೇಶ, ನಮಗೆ ಅಂದ್ರೆ ಜ್ಞಾನ ಕೊಟ್ಟಿರ್ತಕ್ಕಂಥ ಹಾನಗಲ್ ಕುಮಾರೇಶ. ಇವತ್ತು ಈ ಜಾಗದಾಗ ಕುತ್ಕೊಂಡು ಎರಡು ಮಾತು ನಾನೇನು ಜೋಯಿಸರ ಹರಳಳ್ಳಿ ಅನ್ನತಕ್ಕಂಥದ್ದು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ. ಆ ಗ್ರಾಮದ ಸಾಲಿಮಠದ ಒಡೆಯರಾಗಿರ್ತಕ್ಕಂಥ ಬಸಯ್ಯ ಸ್ವಾಮಿಗಳು ಮತ್ತು ನೀಲಮ್ಮ ತಾಯಿ ಇವರ ದಾಂಪತ್ಯದ ಜೀವನ ಯಾವ ರೀತಿಯಾಗಿ ಇತ್ತು ಅನ್ನುವುದನ್ನು ನಿನ್ನೆ ದಿವಸದಿಂದ ಸ್ವಲ್ಪ ಮಟ್ಟಿಗೆ ಹೇಳ್ತಾ ಹೇಳ್ತಾ ಬಂದೀವಿ. ಆದರೆ ತಾಯಿ ಒಂದು ಮಗ ಯಾವ ಶಿವಬಸವ ಹುಟ್ಟಿದರೂ ಕೂಡ ಸಮಾಧಾನ ಆಗಲಿಲ್ಲ, ಇನ್ನೂ ಒಂದು ಮಗ ಬೇಕು ಅನ್ನುವಂಥದ್ದನ್ನು ಕೇಳ್ತಾಳೆ. ಅವಳ ಬಯಕೆಗೆ ಅನುಗುಣವಾಗಿ ಭಗವಂತ ಎಂಥ ಮಗನನ್ನು ಕೊಟ್ಟಾಣ ಅಂತಕೊಂಡಂತೆ ಕೇಳಿದ್ರೆ ಜಗತ್ತು ಬೆಳಗತಕ್ಕಂಥ ಮಗನನ್ನು ಆ ತಾಯಿ ಗರ್ಭದೊಳಗೆ ನಿನ್ನಿನ ದಿವಸದಿಂದ ಕೊಟ್ಟ. ಆ ಕೊಟ್ಟಿರುವಂಥ ಮಗುವಿಗೆ ಹಾಲಯ್ಯ ತಿಕ್ಕೊಂಡನಂತ ನಾಮ ಅನ್ನತಕ್ಕಂಥ ಆ ಮಗುವಿಗೆ ಅಂದ ಇಡ್ತಾರೆ. ಹಾಗಾದ್ರೆ ಹಾಲಯ್ಯ ತಿಕ್ಕೊಂಡನಂತ ಹೆಸರ ಮಗುವಿಗೆ ಯಾಕೆ ಇಡ್ತಾರೆ ಅನ್ನೋದನ್ನು ನಿನ್ನಿನ ದಿವಸ ನಿಮಗೆಲ್ಲರಿಗೂ ಕೂಡ ಹೇಳಿನ ನಾನು. ಹುಟ್ಟಿರುವಂಥ ಮಗುವಿಗೆ ಕೆಲವು ಜನ ಮಹಾತ್ಮರು ಹೆಂಗಾಕಾರ ತಗೊಂಡಂತ ಕೇಳಿದ್ರೆ, ಹುಟ್ಟುವಾಗಲೇ ಧರ್ಮವನ್ನು ಹೊತ್ತುಕೊಂಡು ಜ್ಞಾನವನ್ನು ಹೊತ್ತುಕೊಂಡು ಹುಟ್ಟುವಾಗಲೇ ಮಹಾತ್ಮರಾಗಿ ಅಂದ ಹುಟ್ಟತಕ್ಕಂಥ ಕೆಲವು ಜನ ಮಹಾತ್ಮರಾದರೆ, ಇನ್ನು ಕೆಲವು ಜನರನ್ನ ಹುಟ್ಟದ ನಂತರದ ಏನ್ರಿ ಜ್ಞಾನ ಅಂತಕ್ಕಂಥ ಸಂಪಾದನೆ ಮಾಡಿ ಮಹಾತ್ಮರಾಗ್ತಕ್ಕಂಥವ್ರು ಇನ್ನೂ ಕೆಲವು ಜನ. ಆದರೆ ನಮ್ಮಪ್ಪ ಅಂತವಲ್ಲ. ಹುಟ್ಟುವಾಗಲೇ ಧರ್ಮದ ಕುರುಹುಗಳನ್ನು ಜಗತ್ತಿಗೆಂದ ತೋರಿಸಿ ತಾನು ಹುಟ್ಟಿನಿಂದ 11 ದಿನಗಳ ಪರ್ಯಂತರವಾಗಿ ಬರೀ ಹಣಿಗೆಂದ ವಿಭೂತಿ ಹಚ್ಚದೇ ಇದ್ದ ಕಾರಣ ತಾಯಿ ಎದೆ ಹಾಲು ಅಂತಕ್ಕಂಥದನ್ನ ಕುಡಿಯಲಿಲ್ಲ. ಹುಟ್ಟಿದ 11 ದಿನಗಳ ಪರ್ಯಂತರವಾಗಿ ಐದೇಸಿ ಅಂತಕ್ಕಂಥ ಮಾಡಿ ಕೊರಳೊಳಗ ಲಿಂಗ ಕಡದೇ ಇದ್ರೆ ಯಾವಾಗ ಮಗು 11 ದಿನಗಳ ಪರ್ಯಂತರವಾಗಿ ಅದು ಎದೆ ಹಾಲು ಅಂತಕ್ಕಂಥ ಮುಟ್ಟಲಿಲ್ಲ. ಯಾವಾಗ ಮಹಾತ್ಮರು ಬಂದೆಂದ ಹೇಳ್ತಾರೆ, ತಾಯಿ ನಿನ್ನ ಮಗ ಸಾಮಾನ್ಯನಾಗಿರ್ತಕ್ಕಂಥವನಲ್ಲ, ನಿನ್ನ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಗ ಇವ ಎಂಥ ಮಾತು ಗುಣದ ಕೇಳಿದ್ರೆ, ಏನೋ ಎಲ್ಲ ಜೀವಿಗಳಿಂದ ಹುಟ್ಟದಂಗೆಂದ ಹುಟ್ಟಿದ್ರು, ಎಲ್ಲ ಜೀವಿಗಳಿಂದ ಸತ್ತಂಗ ಸಾಯ್ಲಿಕ್ಕಿಂದ ಬಂದಿರತಕ್ಕಂಥ ನಿನ್ನ ಮಗ ಅಲ್ಲ. ಹಾಗಾದ್ರೆ ಜಗತ್ತಿಗೆಂದ ಧರ್ಮದ ಕುರುಹುಗಳನ್ನು ತೋರಿಸಿ ಮಾನವ ಕುಲಕೋಟಿಯನ್ನು ಧರ್ಮವಂತರನಾಗಿ ಅಂದ ಮಾಡಕ್ಕೆಂದ ಹುಟ್ಟಿರ್ತಕ್ಕಂಥ ನಿನ್ನ ಮಗ, ನಿನ್ನ ಮಗನಿಗೆಂದ ಹಣೆ ಮೇಲೆ ವಿಭೂತಿ ಧಾರಣೆ ಮಾಡಲಾರ್ದಕ್ಕೆ 11 ದಿನಗಳ ಪರ್ಯಂತರವಾಗಿ ನಿನ್ನ ಎದೆ ಹಾಲು ಅಂತಕ್ಕಂಥ ಕುಡ್ದಿಲ್ಲ ಅಂತಂದು ಯಾವಾಗ ವಿಭೂತಿ ಅಂತಕ್ಕಂಥ ಹಣಿಗೆಂದ ಹಚ್ಚದಾಗ ತಾಯಿಯ ಎದೆಗೆಂದ ಕೈ ಹಾಕಿ ಮಗು ಹಾಲು ಅಂತಕ್ಕಂಥ ಕುಡಿತದ ತಂದಾಗ ಅದಕ್ಕಾಗಿಯೇ ಆ ಮಗುವಿಗೆಂದ ಹಾಲಯ್ಯ ತಿಕ್ಕೊಂಡನ್ನುವಂಥ ಹೆಸರಿಟ್ರು. ಏನು ನೋಡಬೇಕು, ಅಂದಿನ ದಿನಮಾನದೊಳಗೆ ಈ ನೂರಾರು ವರ್ಷಗಳ ಹಿಂದೆ ಹಾನಗಲ ಕುಮಾರ ಶಿವಗಳ ಏನ್ರಿ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ನಾಮಕರಣ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಅವತ್ತಿನ ದಿನಮಾನದೊಳಗೆ ಜೋಯಿಸರ ಅಳ್ಳೊಳಗೆ ಅಷ್ಟೊಂದು ಅದ್ದೂರಿಯಾಗಿ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಅದ್ದೂರಿಯಾಗಿ ಮಾಡಲಿಕ್ಕಿಲ್ಲ ಅಂತಕೊಂಡು ನಮ್ಮಂಥ ಒಂದು ಭಾವನೆ ಎತ್ತಿಕೊಂಡಂತ ಕೇಳಿದ್ರೆ ಆ ಮನೆತನದೊಳಗೆ ಬಡತನ ತುಂಬಿತ್ತು. ಇವತ್ತಿನ ದಿನಮಾನದಾಗಿಂದ ಮಕ್ಕಳ ಹುಟ್ಟು ಹಬ್ಬಗಳನ್ನು, ಮಕ್ಕಳ ತೊಟ್ಟಲ ಕಾರ್ಯಕ್ರಮಗಳನ್ನು ಸಾವಿರ ಸಾವಿರ ಜನರಿಗೆಲ್ಲ ಕರೆದು ಅನ್ನ ಹಾಕಿ ಏನ್ರಿ ಲಕ್ಷ ಲಕ್ಷ ರೂಪಾಯಿಗಟ್ಟಲಿಂದ ಖರ್ಚು ಮಾಡಿ ಅಂದ ತೊಟ್ಟಲ ಕಾರ್ಯಕ್ರಮ ಮಾಡ್ತಕ್ಕಂಥ ಸಾಮರ್ಥ್ಯ ಅವತ್ತಿನ ದಿನಮಾನದೊಳಗಿಂದ ಇದ್ದಿದ್ದಿಲ್ಲ.
ನಿನ್ನೆ ನಾವೆಲ್ಲ ಮಠಾಧೀಶರು ನಾವು ಎಷ್ಟು ಖುಷಿ ಪಟ್ಟಿವಿ ಹತ್ತಿಕೊಂಡದ ಕೇಳಿದ್ರೆ, ಅವತ್ತಿನ ದಿನಮಾನದೊಳಗೆ ಅಂದ ಹಾನಗಲ್ಲ ಕುಮಾರಸ್ವಾಮಿಗಳು ಬಡತನ ಮನೆತನದೊಳಗೆ ಅಂದ ಹುಟ್ಟಿದ್ರು. ಅವತ್ತಿನ ದಿನಮಾನದೊಳಗೆ ಅಂತ ತಾಯಿ ತಂದೆ ಅಟ್ಟ ಚೆನ್ನಾಗಿರ್ತಕ್ಕಂಥ ತೊಟ್ಟಲ ಕಾರ್ಯಕ್ರಮ ಮಾಡಲಿಲ್ಲ. ಇವತ್ತು ನಮ್ಮ ಗಂಗಾವತಿಯ ಸಮಸ್ತ ತಾಯಂದಿರೆಲ್ಲ ಕೂಡ್ಕೊಂಡು, ಯಪ್ಪ ಅವತ್ತಿನ ತೊಟ್ಟಲ ಕಾರ್ಯಕ್ರಮದಿಂದ ಹೆಂಗೆ ಮಾಡ್ಯಾರೋ ಗೊತ್ತಿಲ್ಲ ಏನ್ರಿ, ಅವತ್ತಿನ ದಿನಮಾನಕ್ಕಿಂತ ಇವತ್ತಿನ ದಿನಮಾನ ನಾವು ಅದ್ದೂರಿಯಾಗಿ ಅಂದ್ರೆ ನಿನ್ನ ತೊಟ್ಟಲ ಕಾರ್ಯಕ್ರಮ ಮಾಡ್ತೀವಿ ಎತ್ತಿಕೊಂಡು ನಿನ್ನೆ ಗಂಗಾವತಿ ತಾಯಂದರು ಶರಣರು ಏನು ನೋಡಬೇಕು, ಅವ್ರ ಬಲ್ಲಿ ಉಲ್ಲಾಸ ಉಲ್ಲಾಸ. ಯಾರ್ದಾರೆ ಊರು ಸಾವುಕಾರ ಮಗನ ತೊಟ್ಲಿತ್ತು ಅಂದ್ರೆ ಇಟ್ಟು ಓಡಾಡಿ ನಿಮ್ಮ ಯಾರೂ ಮಾಡ್ತಿದ್ದಿಲ್ಲ. ಯಾಕ ಜಗತ್ತನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮ ಭೂಮಿಗೆ ಬಂದನಲ್ಲ ಹತ್ತಿಕೊಂಡಂತ ಖುಷಿ ಒಳಗ ಇಡೀ ಈ ನಾಡಿನ ಜನತೆ ನಿನ್ನಿನ ವಿಷಯದಿಂದ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ಅದ್ದೂರಿಯಾಗಿ ಅಂದು ಮಾಡಿದ್ವಿ. ಹಾಲಯ್ಯ ಹತ್ತಿಕೊಂಡು ನಮ್ಮಂಥ ಹೆಸರನ್ನು ಕೂಡ ಇಟ್ಟಿವಿ. ಸ್ವಲ್ಪ ದಿನಗಳ ಕಾಲ ತಾಯಿ ನೀಲಮ್ಮ ಮಗುವಿನನ್ನು ಕರ್ಕೊಂಡು ತವರು ಮನೆಯಾಗಿರ್ತಕ್ಕಂಥ ಲಿಂಗದಳ್ಳಿ ಒಳಗೆ ಉಳಿತಾಳೆ. ಸುಮಾರು ಒಂದು 4-5 ತಿಂಗಳು ಆಗಿರಬೇಕು. ತವರು ಮನೆಗಿಂದ ಬಾಣೆತನಕ್ಕಿಂದ ಹೋಗಿರ್ತಕ್ಕಂಥ ಹೆಣ್ಣು ಮಗಳಂದ ಗಂಡನ ಮನೆಗಿಂದ ಬರಲೇಬೇಕಲ್ಲ, ಮಗನನ್ನು ತಗೊಂಡಂದ ತನ್ನ ಮನೆಗೆಂದ ಮೂಲ ಮನೆತನಕ್ಕಿಂದ ಬರಲೇಬೇಕು. ತವ್ರ ಮನೆಯಿಂದ ಎಟ್ಟೆ ಶ್ರೀಮಂತ ಇರಲಿ, ಎಟ್ಟೆ ಕರೋಡೋಪತಿಗಳಿರಲಿ, ಒಂದು ಹೆಣ್ಣಿಗೆಂದ ತವ್ರ ಮನೆ ಅಂತಕ್ಕಂಥ ಎಷ್ಟು ಮಹತ್ವದ ತಗೊಂಡದ ಕೇಳಿದ್ರೆ ಏನ್ರಿ, ತವ್ರ ಮನೆಗೆಂದ ಬಡತನ ಇರಲಿ, ಶ್ರೀಮಂತಿಗೆ ಇರಲಿ, ಏನ್ರಿ ತನ್ನ ತವ್ರ ಮನೆ ಒಳಗಂದ ಖಾರ ರೊಟ್ಟಿ ಇದ್ರೂ ಕೂಡ ಒಂದು ಹೆಣ್ಣಿಗೆ ತವ್ರ ಮನೆ ಅಂತಕ್ಕಂಥದ್ದು ಅಟ್ಟ ಪ್ರೀತಿ ಅಂತಕ್ಕಂಥ ಇರ್ತಾರೆ. ಎಳಿ ಕೂಸಿನನ್ನು ಕರ್ಕೊಂಡು ತಾಯಿ ಲಿಂಗದಳಿ ಅಂತಕ್ಕಂಥ ಬಿಟ್ಟು ಯಾವಾಗಂದ ಜೋಯಿಸರ ಹರಳಿಗೆಂದ ಬರುವಂಥ ಪ್ರಸಂಗದ ಒಳಗ ಕಣ್ಣೀರು ಹಾಕೋತಂದ ತಾಯಿನ ನೋಡಿ ತಂದಿನ ನೋಡಿ ಅಂದ ಕಣ್ಣೀರು ಹಾಕೋತ ಜೋಯಿಸರ ಹರಳಳಿಗೆಂದ ಬರ್ತಾಳ ತಾಯಿ. ಯಾವಾಗಂದ ಜೋಯಿಸರ ಹರಳಳಿಗೆಂದ ಬಂದಿರ್ತಕ್ಕಂಥ ಪ್ರಸಂಗದ ಒಳಗ ಒಂದು ಮಾತು ನಿಮಗೆಂದ ಹೇಳಿಕೆಂದ ಇಷ್ಟಪಡ್ತೀನಿ. ಸ್ವಲ್ಪ ದಿನಗಳಿಂದ ಕಳೆದಿರಬೇಕು, ತಾಯಿ ನೀಲಮ್ಮ ತಾಯಿ ಒಂದು ಕಡೆಗೆಂದ ಕುತ್ಕೊಂಡಂದ ಕಣ್ಣೀರು ಹಾಕ್ತಾಳೆ ಮಗನ ಮುಖ ನೋಡಿ. ಯಾಕೆ ತಾಯಿ ಕಣ್ಣೀರು ಹಾಕ್ತಾಳೆ ಅಂತಕೊಂಡದ ಕೇಳಿದ್ರೆ, ಒಬ್ಬ ಏನ್ರಿ ಹೆರಿಗೆ ಆಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ನಾವು ಏನೆಲ್ಲವನ್ನು ಕೂಡ ತಿನ್ನಾಕ ಕೊಡ್ತೀವಿ, ಉಣ್ಣಾಕ ಕೊಡ್ತೀವಿ, ಯಾಕೆ ಹತ್ತುಕೊಂಡದ ಕೇಳಿದ್ರೆ ಮಗುವಿಗೆ ಎದೆ ಹಾಲು ಅಂತಕ್ಕಂಥ ಬರಲಿ ಅಂತಂದು. ತಾಯಿ ತಾನಂದ ಚೆನ್ನಾಗಿ ಅಂದ ಉಂಡು ತಿಂದು ಅಂದ ಚೆನ್ನಾಗಿದ್ರೆ ಮಾತ್ರ ಆ ಮಗುವಿಗೆ ಅಂದ ಎದೆ ಹಾಲು ಬರ್ತದೆ, ಆ ಮಗುನು ಕೂಡ ದಷ್ಟು ಪುಷ್ಟವಾಗಿ ಅಂದ ಬೆಳೀತದಲ್ಲ, ಯಾಕೆ ಕಣ್ಣೀರು ಹಾಕ್ಲಿಕ್ಕೆ ತಳತ್ತುಕೊಂಡದ ಕೇಳಿದ್ರೆ, ಆ ಒಂದು ಕಡೆಗೆ ಅಂದ ಬಡತನ, ಆ ಬಡತನದ ಮನೆ ಒಳಗೆ ಅಂದ ಚೆನ್ನಾಗಿ ಅಂದ ಉಣ್ಣಾಕಿರ್ಲಾರ್ದಕ್ಕ ತಾಯಿಯ ಎದೆ ಹಾಲು ಅಂತಕ್ಕಂಥ ಬರ್ತಿದ್ದಿಲ್ಲ. ಮಗುವಿಗೆ ಏನು ಹಾಲು ಕುಡಿಸ್ಬೇಕು? ನಾನು ನಿನ್ನಿನ ದಿವಸ ಹೇಳಿ ನಾ ಬಸಯ್ಯ ಸ್ವಾಮಿಗಳ ನೀಲಮ್ಮ ತಾಯಿಯ ಮನಿತನ ಎಂಥದ್ದು ಒತ್ತುಕೊಂಡದ ಕೇಳಿದ್ರೆ ಶ್ರೀಮಂತ ಮನಿತನ ಅಂತಕ್ಕಂಥದ್ದಲ್ಲ, ಬಡತನದ ಮನಿತನ.
ಏನಾದರೂ ಕೂಡ ನಾ ದುಡಿದು ಉಣಬೇಕತ್ತಕೊಂಡಂದ್ರೆ ಮನೆ ಏನ್ರಿ, ಮನೆಗೆ ಆಸ್ತಿ ಇಲ್ಲ, ಹೊಲ ಇಲ್ಲ, ಯಾವುದು ಕೂಡ ಇಲ್ಲ. ಚೆನ್ನಾಗಿ ಒಂದು ಮನೆತನದೊಳಗೆ ಇರಬೇಕತ್ಕೊಂಡಂದ್ರೆ ಚೆನ್ನಾಗಿರ್ತಕ್ಕಂಥ ಮನೆತನ ಇಲ್ಲ. ಯಾವಾಗಿಂದ ಬಸಯ್ಯ ಸ್ವಾಮಿಗಳನ್ನ ಮನೆಯೊಳಗಿಂದ ಭಿಕ್ಷಾ ಬೇಡ್ಕೊಂಡು ಬಂದಾಗ ಮಾತ್ರ ಆ ಮನೆ ಒಳಗಿರ್ತಕ್ಕಂಥವ್ರು ಊಟ ಮಾಡಬೇಕೇ ಹೊರತಾಗಿ ಒಂದು ವೇಳೆ ಅಪ್ಪಿ ತಪ್ಪಿ ಬಸಯ್ಯನವರಿಗೆ ಆರಾಮ ತಪ್ಪಿ ಹಾಸಿಗಿಡದಿಂದ ಮಲ್ಕೊಂಡ್ರು ಹೊತ್ತಂದ್ರೆ ಇಡೀ ಮನೆಯತ್ತ ನಾವೆಲ್ಲ ಉಪವಾಸ ಬದುಕಬೇಕು. ನೋಡ್ರಿ ಅವತ್ತಿನ ದಿನಮಾನ ಜಂಗಮರ ಮನೆತನ. ಅಂದಿನ ದಿನಮಾನದೊಳಗೆ ಅಂದ್ರೆ ಜಂಗಮರಿಗೆ ಆಸ್ತಿ ಇದ್ದಿದ್ದಿಲ್ಲ. ಅವತ್ತಿನ ದಿನಮಾನದೊಳಗೆ ಅಂದ್ರೆ ಜಂಗಮರ ಮನೆತನದೊಳಗೆ ಸಿರಿ ಸಂಪತ್ತನ್ನು ತಗೊಂಡು ಇರ್ತಿದ್ದಿಲ್ಲ. ನಮಗೆಲ್ಲ ಅಯ್ಯಾಚಾರ ಮಾಡುವಂಥ ಪ್ರಸಂಗದೊಳಗೆ ನಮ್ಮ ಜಂಗಮರ ಮಕ್ಕಳಿಗೆ ಏನ್ರಿ ಅಯ್ಯಾಚಾರ ಮಾಡುವಂಥ ಪ್ರಸಂಗದ ಒಳಗೆ ನಮಗೆ ಏನು ಕೊಡ್ತಾರ ಅಂತ ಗುಣದ ಕೇಳಿದ್ರೆ, ಒಬ್ಬ ನಮಗೆ ಅಯ್ಯಾಚಾರ ಮಾಡಿರ್ತಕ್ಕಂಥ ಸದ್ಗುರುನಾಥ ನಮ್ಮ ಕೈ ಒಳಗಿಂದ ಬಂಗಾರ ಕೊಡಂಗಿಲ್ಲ, ಬೆಳ್ಳಿ ಕೊಡಂಗಿಲ್ಲ, ಯಾವುದನ್ನು ಕೊಡಂಗಿಲ್ಲ. ಯಾಕೆ ಅಂತ ಗುಣದ ಕೇಳಿದ್ರೆ ನಮಗೆ ಕೊಡ್ತಕ್ಕಂಥದ್ದು ಒಂದೇ ಒಂದು ಜೋಳಿಗೆ, ಇನ್ನೊಂದು ಕೈಯಾಗಿಂದ ಬೆತ್ತ, ಇವೆರಡೇ ಕೊಡ್ತಾರೆ. ಯಾಕೆ ಕೈಯಾಗಿಂದ ಜೋಳಿಗೆ ಕೊಡ್ತಾರ, ಒಂದು ಕೈಯಾಗಿಂದ ಬೆತ್ತ ಕೊಡ್ತಾರ ಅಂತ ಗುಣದ ಕೇಳಿದ್ರೆ, ನೀನು ತಿರ್ಕೊಂಡು ತರಬೇಕು, ಕರ್ಕೊಂಡಿಂದ ಊಟ ಮಾಡಬೇಕು. ಇದು ಜಂಗಮನ ನಿಯಮ. ಇದು ಜಂಗಮರ ಮನೆತನ ನಿಯಮ ಏನು? ನೀನು ಭಿಕ್ಷೆ ಬೇಡು, ನೀನು ಕಷ್ಟಪಟ್ಟಂದ ಮನೆ ಮನೆಯಿಂದ ತಿರುಗಿಂದ ಭಿಕ್ಷೆ ಬೇಡ್ಕೊಂಡು ತಂದು ನಿನ್ನ ಮನೆ ತಂದೊಳಗಿಂದ ದಾಸೋಹ ನಡೆಸಬೇಕು, ಹಸ್ತು ಬಂದವರಿಗೆ ಅನ್ನ ಹಾಕಬೇಕು. ಇನ್ನು ಕೈಯಾಗಿಂದ ಕೋಲು ಎದಕ್ಕೆ ಕೊಡ್ತಾರ ಅಂತ ಗುಣದ ಕೇಳಿದ್ರೆ, ಒಂದು ಕಡೆಗಿಂದ ಸೊಕ್ಕಿನಿಂದ ಬಂದವನಿಗೆ ಎದೆ ಗುದ್ದಾಕ ಏನ್ರಿ ಎಡವಿ ಬೀಳ್ತಿದ್ರಿಂದ ಆಶ್ರಯಗಿಂದ ಹಿಡಿಲಾಕ. ಧರ್ಮದ ನಿಯಮ ಅದು. ಬಸಯ್ಯನವರಲ್ಲಿ ಭಿಕ್ಷಾ ಬೇಡ್ತಾರೆ. ಯಾರಾದರೂ ಚೆನ್ನಾಗಿ ನೀಡಿದ್ರು ಹೊತ್ತುಕೊಂಡಂದ್ರೆ ಅದನ್ನೇ ತಗೊಂಡು ಬರಬೇಕು, ಮನೆತನದೊಳಗೆ ಅಂದ್ರೆ ಎಲ್ಲರೂ ಊಟ ಮಾಡಬೇಕು. ಅಂತ ಬಡತನದ ಒಳಗನೆ ತಾಯಿ ಮಗನಾಗಿರ್ತಕ್ಕಂಥ ಹಾಲಯ್ಯನನ್ನು ಬೆಳೆಸಲಿಕ್ಕತ್ತಾಳೆ. ಯಾರು? ನೀಲಮ್ಮ ತಾಯಿ. ಅಂತ ಕಷ್ಟದೊಳಗ, ಅಂತ ದುಃಖದೊಳಗ ತಾಯಿ ಮಗನ ನಂದ ಆನಂದದೊಳಗ ತನಗೇನಕ್ಕೆ ಕಷ್ಟ ಬರುವಲ್ಯಾಕ, ತನಗೆ ಎಟ್ಟೆ ದುಃಖ ಬರಲಿ, ತನಗೇನೇ ತೊಂದರೆಗಳು ಬಂದರೂ ಕೂಡ ಆ ತಾಯಿ ಮಗನೆದುರಿಗೆ ತೋರಿಸುವಳಾರ್ದಂಗ ಹಾಲಯ್ಯನನ್ನ ಚೆನ್ನಾಗಿ ಅಂದ ಬೆಳೆಸ್ಲಿಕ್ಕತ್ಯ.
ದುಃಖ
ಅಂತವ್ರೆ ಏನೆಲ್ಲ ಕಷ್ಟಗಳನ್ನು ಪಟ್ಟು ಆದರೆ ಇಲ್ಲಿ ಬಸವಣ್ಣನವರ ಮನೆತನದೊಳಗಿಂದ ಬಡತನ ಅನ್ನತಕ್ಕಂಥ ಒಂದು ಥರ ತಾಂಡವಾಡ್ಲಿಕ್ಕತ್ತಿದೆ. ಅಂತ ಕಷ್ಟದೊಳಗನು ಕೂಡ ತಾಯಿ ಮಗನನ್ನು ಬೆಳೆಸ್ಲಿಕ್ಕತ್ಯಾಳ. ಒಂದು ಕಡೆಗಿಂದ ಶಿವಬಸವನನ್ನು ಬೆಳೆಸ್ತಾಳೆ, ಇನ್ನೊಂದು ಕಡೆಗಿಂದ ಹಾಲಯ್ಯನವರನ್ನು ಬೆಳೆಸ್ಲಿಕ್ಕತ್ಯಾಳ. ವರ್ಷದ ಮಾದ, 2 ವರ್ಷದ ಮಾದ, 4 ವರ್ಷದ ಮಾದ, 5-6 ವರ್ಷದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯನವರು ತಾಯಿ ತಂದೆ ತಾಯಿಗಳ ಸಂಸ್ಕಾರದೊಳಗಿಂದ ಹಾಲಯ್ಯನವರಿಂದ ಬೆಳೀಲಿಕ್ಕತ್ಯಾರೆ.
ಯಾವ ಸಂಸ್ಕಾರ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮ್ಮ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಧರ್ಮ ಸಂಸ್ಕಾರದೊಳಗಿನ ಮಕ್ಕಳನ್ನ ಬೆಳೆಸಬೇಕೇ ಹೊರತಾಗಿ ಧರ್ಮ ಸಂಸ್ಕಾರ ಇಲ್ಲಾರ್ದೇನೆ ಮಕ್ಕಳನ್ನ ಬೆಳೆಸುವುದಲ್ಲ. ಏನೇ ಕಷ್ಟಗಳಿರಲಿ, ಏನೇ ದುಃಖಗಳಿರಲಿ, ಎಷ್ಟೇ ಶ್ರೀಮಂತಿಕೆ ಇರಲಿ, ಯಾವುದಿದ್ರೂ ಕೂಡ ನಮ್ಮ ಮಕ್ಕಳಿಗೆ ಅಂದ್ರೆ ಈ ಬದುಕಿನೊಳಗೆ ಬೇಕಾಗಿರ್ತಕ್ಕಂಥದ್ದು ಏನು ಒತ್ತುಕೊಂಡ ಕೇಳಿದ್ರೆ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕೇ ಹೊರತಾಗಿ ಬೇರೆ ಸಂಸ್ಕಾರಗಳಲ್ಲ. ಒಂದು ಕಡೆಗೆ ನೀಲಮ್ಮ ತಾಯಿ ಧರ್ಮ ಸಂಸ್ಕಾರವನ್ನು ಕೊಡ್ತಾಳೆ, ಇನ್ನೊಂದು ಕಡೆಗೆ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರು ಹಾಲಯ್ಯನವರಿಗೆ ಧರ್ಮ ಸಂಸ್ಕಾರ ಅಂತಕ್ಕಂಥ ಕೊಡ್ತಾರೆ. ತಾಯಿ ನೀಲಮ್ಮ ತಾಯಿ ನಾನು ಸ್ನಾನ ಮಾಡಬೇಕಂತ ಹೋದರೆ ಹಾಲಯ್ಯನವರನ್ನು ಕೂಡ ತನ್ನ ಜೊತೆ ಒಳಗಿನ ಸ್ನಾನ ಕರ್ಕೊಂಡು ಹೋಗಕ್ಕೆ, ತನ್ನ ಜೊತೆ ಒಳಗಿಂದ ಸ್ನಾನ ಮಾಡಿಸ್ಕೊಂಡು ಯಾವ ಪೂಜೆದ ಕೋಲಿಗೆ ಅದ ಕರ್ಕೊಂಡು ಬಂದು ಆ ಮಗುವಿಗಿಂದ ತಾನು ಎದುರು ಕುಂದ್ರಿಸ್ಕೊಂಡು ತಾನು ಯಾವ ರೀತಿಯಾಗಂದ ಲಿಂಗ ಪೂಜೆ ಮಾಡ್ತಿದ್ಲೋ ಆ ರೀತಿಯಾಗಂದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯನೂ ಕೂಡ ಲಿಂಗ ಪೂಜೆ ಮಾಡ್ಕೋತಾನೆ. ಅವ್ವ, ನಾನು ನಿನ್ನಂಗಿಂದ ಲಿಂಗ ಪೂಜೆ ಮಾಡ್ಕೋಬೇಕು, ನಾನು ನಿನ್ನಂಗಿಂದ ವಿಭೂತಿ ಅಂತಂಗ ಧಾರಣೆ ಮಾಡ್ಕೋಬೇಕು. ಹಾಲಯ್ಯನವರಿಂದ ತಿನ್ನಕ್ಕೆಂದ ಹಠ ಮಾಡಲಿಲ್ಲ, ಉಣ್ಣಕ್ಕೆಂದ ಹಠ ಮಾಡಲಿಲ್ಲ, ಬೇರೆದು ಯಾವುದು ಕೂಡ ಕೇಳಿಂದ ಹಠ ಮಾಡಲಿಲ್ಲ. ತಾಯಿ ಹತ್ರದಿಂದ ಕೇಳೋದು ಮಗ ಏನು ಕೇಳ್ತಾನಂತಂದ್ರೆ, ಅವ್ವ ನನಗೂ ಕೂಡ ಮೈ ತುಂಬ ವಿಭೂತಿಯನ್ನು ತಗೊಂಡು ಹಚ್ಚು, ನನಗೂ ಕೂಡ ಕೊರಳೊಳಗಿಂದ ಲಿಂಗ ಕಟ್ಟು, ನಾನು ಲಿಂಗ ದೀಕ್ಷೆ ಅಂತಂಗ ಮಾಡ್ಕೋತೀನಿ, ನಾನು ಕೂಡ ಲಿಂಗ ಪೂಜೆ ಅಂತಂಗ ಮಾಡ್ಕೋತೀನಿ ಅಂತಕೊಂಡು ತಂದೆ ತಾಯಿಗಳಿಗೆ ಹಠ ಮಾಡ್ತಾನೆ ಹಾಲಯ್ಯ. 5-6 ವರ್ಷದ ಮಗನಾಗಿರ್ತಕ್ಕಂಥ ಹಾಲಯ್ಯನವರಿಗೆ ಅವತ್ತಿನ ದಿನಮಾನದೊಳಗೆ ಆ ಗ್ರಾಮದೊಳಗೆ ಅಲ್ಲೇನ ಹೈಸ್ಕೂಲ್ಗಳಿದ್ದಿದ್ದಿಲ್ಲ, ಕಾಲೇಜುಗಳಿದ್ದಿದ್ದಿಲ್ಲ, ಯಾವುದು ಕೂಡ ಇದ್ದಿದ್ದಿಲ್ಲ. ಕೇವಲ ಎರಡನೇ ಮೂರನೇ ಕ್ಲಾಸ್ಗಳು ಇರ್ತಕ್ಕಂಥ ಒಂದು ಸಣ್ಣದಾಗಿರ್ತಕ್ಕಂಥ ಹಳ್ಳಿ. ಪ್ರಾರಂಭದೊಳಗಿನ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರ ಮಗನನ್ನು ಎದುರಿ ಕುಂದಿರಿಸಿಕೊಂಡು, ಹಾಲಯ್ಯ ಆಗಲೇ ನೀನೊಂದು 5-6 ವರ್ಷದ ಬಾಲಕನಾಗಿ ಬಿಟ್ಟಿದೆಪ್ಪ, ನಿನಗೊಂದು ವಿದ್ಯಾಭ್ಯಾಸ ಅಂತಕ್ಕಂಥ ಪ್ರಾರಂಭ ಮಾಡಬೇಕು, ನಿನಗೆ ಧರ್ಮದ ಉಪದೇಶ ಅಂತಕ್ಕಂಥ ಮಾಡಬೇಕಂತನ್ನುವಂಥದ್ದನ್ನು ಸ್ವತಃ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರು ಎದುರು ಕೂತ್ಕೊಂಡಿರ್ತಕ್ಕಂಥ ಹಾಲಯ್ಯನವರಿಗೆ ಧರ್ಮದ ಉಪದೇಶ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಏನು ಧರ್ಮದ ಉಪದೇಶ? ಹಾಲಯ್ಯ, ನೀನೊಬ್ಬ ಮಹಾತ್ಮನಾಗಬೇಕಾದ್ರೆ, ನೀನೊಬ್ಬ ಶರಣ ಸಂತನಾಗಬೇಕಾದ್ರೆ, ನೀನೊಬ್ಬ ಮಹಾತ್ಮನಾಗಬೇಕಾಗಿತ್ತು ಅಂತ ತಕೊಂಡ್ರ ಅವತ್ತಿನ ದಿನಮಾನದ ಬೆಳಗಂದ ಬಸವಣ್ಣನವ್ರ ಮ್ಯಾಲ ಬಸವಣ್ಣನವ್ರದ್ದು ಎಟ್ಟ ಅಭಿಮಾನ ನೋಡ್ರಿ, ಎಟ್ಟ ಕಾಕತಾಳಿ ಅನ್ನುವಂಗ ಏನ್ರಿ. ಇಲ್ಲಿ ಹಾನಗಲ ಕುಮಾರಶಿವಗಳ ತಂದೆಯ ಹೆಸರನ್ನು ಕೂಡ ಯಾವ ಬಸವಣ್ಣಯ್ಯ, ತಾಯಿ ಹೆಸರಿಂದ ನೀಲಾಂಬೆ. 12ನೇ ಶತಮಾನದೊಳಗ ಬಸವಣ್ಣನವರ ಏನ್ರಿ ಬಸವಣ್ಣನವರ ಹೆಸರ ಬಸವಣ್ಣನೇ, ಅವರ ಧರ್ಮ ಪತ್ನಿ ಹೆಸರ ಏನ್ರಿ ನೀಲಾಂಬೆನೆ.
12ನೇ ಶತಮಾನದ ಒಳಗೆ ಅವರು ಶರಣ ದಂಪತಿಗಳಾದರೆ, ಈ 19ನೇ ಶತಮಾನದ ಒಳಗ ಬಸವಣ್ಣಯ್ಯ ಮತ್ತು ನೀಲಾಂಬೆಯರು ಇವರು ಕೂಡ ಶರಣ ದಂಪತಿಗಳಾಗಿ ಬದುಕನ್ನು ಕಳೀತಿದ್ರು. ಮಗನಿಗೆ ಧರ್ಮದ ಉಪದೇಶ ತಕ್ಕಂತ ಮಾಡ್ತಿದ್ರು. 6-7 ವರ್ಷದ ಮಗನಿಗೆಂದ ನಿಜಗುಣ ಶಾಸ್ತ್ರವನ್ನು ಹೇಳ್ತಾರೆ ಯಾರು? ಬಸವಣ್ಣನವರು. ಹಾಲಯ್ಯ, ನೀನೊಬ್ಬ ಧರ್ಮದ ಏನ್ರಿ, ನೀನೊಬ್ಬ ಧರ್ಮವಂತನಾಗಬೇಕು, ನೀನೊಬ್ಬ ಸಂತನಾಗಬೇಕು, ನೀನೊಬ್ಬ ಮಹಾತ್ಮನಾಗಬೇಕಾಗಿತ್ತು ಅಂತಕೊಂಡ್ರ ನಿಜಗುಣ ಶಿವಯೋಗಿಗಳ ಒಂದು 5 ಮಾತುಗಳನ್ನು ಬಸವಣ್ಣನವರು ಹಾಲಯ್ಯನವರಿಗೆ ಅಂತ ಹೇಳಿಕೊಡ್ತಾ ನೋಡ್ರಿ. ನಾವು ಊರುದ್ದಂದ ಶಾಸ್ತ್ರಗಳನ್ನು ಕೇಳೋದು ಬೇಕಾಗಿಲ್ಲ, ಬಾಳಂದ ಪುಸ್ತಕಗಳನ್ನು ಓದೋದು ಬೇಕಾಗಿಲ್ಲ. ಇದು ಕೇವಲ ಅಂದ ಹಾಲಯ್ಯನವರಿಗೆ ಅಂತ ಹೇಳಿರ್ತಕ್ಕಂಥ ಮಾತಲ್ಲ. ಇವತ್ತು ನಮ್ಮ ನಿಮ್ಮ ಜೀವನದೊಳಗೂ ಕೂಡ ಈ 5 ಮಾತುಗಳನ್ನು ನಾವು ಅಳವಡಿಸ್ಕೊಂಡು ಬಿಟ್ಟರೆ ಸಾಕು, ನಮಗಿಂತಲೂ ಶರಣರು ದೊಡ್ಡವರು ಯಾರೂ ಇಲ್ಲ, ನಾವೇ ಶರಣರಾಗಿಬಿಡ್ತೀವಿ. ಏನು 5 ಮಾತ? ಇವು ಖರೀದಿ ತರ್ತಕ್ಕಂಥವಲ್ಲ, ಇದು ಎಲ್ಲರಿಂದ ಭಿಕ್ಷಾ ಬೇಡ್ಕೊಂಡು ತರ್ತಕ್ಕಂಥವಲ್ಲ. ಎಲ್ಲರ ಪಾದಯಾತ್ರೆ ಹೋಗಿ ಕಾಲು ತುಂಬ ಗುಳ್ಳಿ ಹಬ್ಬಿಸ್ಕೊಂಡು ಹೋಗಿ ಅಂದ್ರೆ ದೇವರ ದರ್ಶನ ಮಾಡ್ಕೊಂಡು ಬರ್ತಕ್ಕಂಥದ್ದಲ್ಲ. ನಾವು ಎಲ್ಲಿದ್ದೀವೋ ಅಲ್ಲೇ ನಾವು ದೊಡ್ಡವರಾಗಕ್ಕೆಂದು ಬರ್ತಾರೆ. 5 ಮಾತ ಎಷ್ಟು ಚೆನ್ನಾಗಿ ಕಿಮ್ಮತ್ತಿನ ಮಾತು. ಇದಕ್ಕೆ ರೊಕ್ಕ ಖರ್ಚು ಮಾಡೋದಕ್ಕಂಥದ್ದು ಬೇಕಾಗಿಲ್ಲ. ಏನು ಹೇಳ್ತಾರೆ ನಿಜಗುಣ ಶಿವಗಳು? ಇಡೀ ಷಡ್ಶಾಸ್ತ್ರಗಳನ್ನು ಬರೆದಿರ್ತಕ್ಕ ನಿಜಗುಣ ಶಿವಗಳು 6 ಶಾಸ್ತ್ರಗಳ ಸಾರವನ್ನು ಕೇವಲ ಒಂದು 5 ಮಾತಿನೊಳಗೆ ಒಂದು ತುಂಬಿಡ್ತಾರೆ. ನೋಡ್ರಿ, ಮಕ್ಕಳಿಗೆ ನಾವು ಇದನ್ನೇ ಕಲಿಸ್ಬೇಕು. ಇಡೀ 6 ಶಾಸ್ತ್ರಗಳ ಸಾರವನ್ನು ಬರೀ ಒಂದು ಒಂದು ಶ್ಲೋಕಿನೊಳಗೆ ತುಂಬಿಡ್ತಾರೆ. ಮಾನವ ಮಹಾದೇವನಾಗಬೇಕಾದ್ರೆ, ನರನು ಹರನಾಗಬೇಕಾದ್ರೆ, ಜೀವ ಶಿವನಾಗಬೇಕಾಗಿತ್ತು ಅಂತಂದ್ರೆ ನಾವು ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಈ 5 ಮಾತುಗಳನ್ನು ನಮ್ಮ ಜೀವನದೊಳಗಿಂದ ಅಳವಡಿಸ್ಕೋಬೇಕು. ಯಾವ 5 ಮಾತ ಹೇಳ್ತಾರೆ ಅವ್ರು ನಿಜಗುಣ ಶಿವಗಳು? ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಬುದು ನರ್ರಗೆ ಮುಕುತಿ. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಶಾಂತರೊಡನಾಡು, ಹರ ನಡಿಬಿಡಿ. ಏನ್ರಿ ಇವೇಸ್ರಿ ಮಾತ? ಒಂದು 5 ಮಾತು ಇವೇನು ಖರೀದಿ ತರ್ತಕ್ಕಂಥವಲ್ಲ. ಅವ್ರು ರೇಟ್ ಸರಳ ಹೇಳ್ತಾರೆ ನೋಡ್ರಿ. ಅಪ್ಪ ಹಾಲಯ್ಯ, ನೀನೊಬ್ಬ ಮಹಾತ್ಮನಾಗಬೇಕು, ನೀನೊಬ್ಬ ಯೋಗಿ ಆಗಬೇಕು, ನೀನೊಬ್ಬ ಸಂತನಾಗಬೇಕಾಗಿತ್ತು ಅಂತ ತಿಳ್ಕೊಂಡ್ರ ನಿನ್ನ ಜೀವನದೊಳಗೆ ಏನು ಬೇರೆದು ಮಾಡಕ್ಕೆ ಹೋಗಬೇಡ. 5 ಮಾತುಗಳನ್ನು ನಿನ್ನ ಜೀವನದೊಳಗೆ ಪಾಲನೆ ಮಾಡು. ಯಾವ 5 ಮಾತ? ಗುರುವಿನ ವಚನವನ್ನು ಪಾಲನೆ ಮಾಡಬೇಕು. ಎರಡನೇದಂತ ಹೇಳ್ತಾರೆ ದುರಿತ ಕರ್ಮವನ್ನೊಲ್ಲದಿರು. ಮೂರನೇ ಮಾತ ಪುಣ್ಯವನ್ನೇ ಮಾಡು. ನಾಲ್ಕನೇದು ಏನು ಹೇಳ್ತಾರ ಏನ್ರಿ? ಶಾಂತರೊಡನಾಡು, ಹರ ನಡಿಬಿಡಿ. ನೋಡ್ರಿ ಎಷ್ಟು ಸರಳ ಮಾತ. ನಾವು ಈ 5 ಮಾತುಗಳನ್ನ ನಾವು ಪಾಲನೆ ಮಾಡಿಬಿಟ್ರೆ ನಾವು ಕೂಡ ಹಾನಗಲ್ ಕುಮಾರ ಶಿವಗಳಾಗಕ್ಕೆ ಬರ್ತದೆ, ನಾವು ಕೂಡ ಬಸವಣ್ಣನಾಗಲಿಕ್ಕೆ ಅಂತ ಬರ್ತದೆ, ನಾವು ಅಕ್ಕ ಮಾದೇವಿ ಆಗಕ್ಕೆ ಅಂತ ಬರ್ತದೆ. ಕೇವಲ ಬಸವಣ್ಣವರಿಗೆ ಮಾತ್ರ ಶರಣಾಗಕ್ಕೆ ಬಂತೆ ಅನ್ನುವಂತಲ್ಲ. ಆ ಬದುಕನ್ನು ನಾವು ಕಳೆದ್ರೆ ನಾವು ಬಸವಣ್ಣನಾಗಬಹುದು, ಆ ರೀತಿಯಾಗಿ ಬದುಕನ್ನು ಕಳೆದ್ರೆ ನಾವು ಅಕ್ಕ ಮಾದೇವಿ ಆಗಬಹುದು, ನಾವು ಚನ್ನಬಸವ ಶಿವಯೋಗಿ ಆಗ್ಬೋದು, ಹಾನಗಲ್ಲ ಕುಮಾರ ಶಿವಗಳಾಗಬಹುದು. ಎಷ್ಟು ಸರಳ ಅವ್ರು ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಬುದು ನರಗೆ ಮುಕುತಿ.
ನಮ್ಮ ಜೀವನದೊಳಗಿಂದ ಪ್ರಥಮದೊಳಗೆ ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಒತ್ತುಕೊಂಡ ಕೇಳಿದ್ರೆ, ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಇರಬೇಕು. ಏನ್ರಿ, ಬಾಲ್ಯದಿಂದಲೇ ನಾವೆಲ್ಲ ಇಲ್ಲೆಲ್ಲ ಕುಂತಾರಲ್ಲ ಎಲ್ಲ ಪೂಜ್ಯರು, ಇವರೆಲ್ಲ ಎಷ್ಟು ವರ್ಷಕ್ಕಂದ ಶಿವಯೋಗ ಮಂದಿರಕ್ಕೆ ಬಂದಾರ ತಿಳ್ಕೊಂಡ್ರ 7 ಬೇಡ 8 ವರ್ಷಕ್ಕಂದ ತಂದೆ ತಾಯಿ ಎಲ್ಲ ಬಂಧು ಬಳಗವನ್ನು ಆಗಲಿ ಎಲ್ಲಿ ಬರ್ತಾರ ತಿಳ್ಕೊಂಡು ಕೇಳಿದ್ರೆ ಶಿವಯೋಗ ಮಂದಿರಕ್ಕೆ ಬರ್ತಾರೆ. ಎದಕ್ಕಾಗಿ? ಗುರುವಿನ ವಚನವನ್ನು ಪಾಲನೆ ಮಾಡೋದಕ್ಕಾಗಿ, ಗುರುವಿನ ನಿಲುವುಗಳನ್ನು ತಿಳ್ಕೊಳ್ಳೋದಕ್ಕಾಗಿ, ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕಾಗಿ. ಒಬ್ಬ ಯಾವ ವ್ಯಕ್ತಿ ಅಂದ್ರೆ ಗುರುವಿನ ಆಶ್ರಯದೊಳಗೆ ಇರ್ತಾನೋ, ಇನ್ನೂ ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ರಿ, ಆ ಗುರುನಾಥನಾಗಿರ್ತಕ್ಕಂಥ ಎಂಥವನಾಗಿರ್ಬೇಕಂತ ಕೂಡ ಕೇಳಿದ್ರೆ, ಗುರು ಸಮರ್ಥನಾಗಿರ್ಬೇಕು, ಗುರು ಜ್ಞಾನಿಯಾಗಿರ್ಬೇಕು, ಗುರು ಒಬ್ಬಂದ ತಪಸ್ವಿ ಆಗಿರ್ಬೇಕು. ಈಗೆಲ್ಲ ಇವತ್ತಿನ ದಿನಮಾನ ಹಂಗಲ್ಲೀಗ, ಈಗ ಯಾರು ಕಂಡ ಕಂಡವರೇ ಗುರುಗಳಂತ. ನೀವೊಂದು ಸ್ವಲ್ಪ ಅಂದ್ರೆ ನಮ್ಮ ಭಾಗ ಕಡೆಯಿಂದ ಬಂದ್ರಿ ಎತ್ತುಕೊಂಡ ಮಟ್ಕ ನಂಬರ್ ಹೇಳೋರ್ಗು ಕೂಡ ಗುರುನೇ ಅನ್ನಕತ್ತ. ಓಸಿ ನಂಬರ್ ಅಂತೀರಿ ಈ ಕಡೆ ಇರ್ಲಿಕ್ಕಿಲ್ಲ ನಿಮ್ಮ ಕಡೆ, ನಮ್ಮ ಕಡೆ ಭಾಳ ಓಸಿ ಓಸಿ ಏನ್ರಿ, ಓಸಿ ನಂಬರ್ ಹೇಳೋರು ಕೂಡ ಗುರುಗಳೇ, ನಮಗಿಂತ ಅವರಿಗೆ ಬೆಲೆ ಭಾಳ ಏನ್ರಿ. ನಾವೇನು ಹಿಂಗೆ ರಬ್ಬ ಕಾವಿ ಬಟ್ಟೆ ಹಾಕೊಂಡು ಕುಂತೀವಲ್ಲ, ನಮ್ಮಂಗೂ ಅವರು ಹಾಕ್ತಾರೆ ಕಾವಿ ಬಟ್ಟೆನೇ ಹಾಕೊಂಡು ಮಟ್ಕ ನಂಬರ್ ಹೇಳಿ ಸಮಾಜವನ್ನು ದಾರಿ ಬಿಡಿಸ್ತಕ್ಕಂಥ ಸ್ವಾಮಿಗಳು ಕೂಡ ಭಾಳ ಮಂದಿ ಅದಾರ ಗುರುಗಳು. ಆದ್ರೆ ಅಂಥ ಗುರುಗಳ ಬಗ್ಗೆ ನಾವು ಮಾತಾಡಂಗಿಲ್ಲ. ಒಬ್ಬ ಸದ್ಗುರುನಾಥನಾಗಿರ್ತಕ್ಕ ಎಂಥವ್ ಇರ್ಬೇಕಂತ ಕೇಳಿದ್ರೆ ಸಮರ್ಥನಾಗಿರ್ಬೇಕು, ಜ್ಞಾನಿಯಾಗಿರ್ಬೇಕು, ಅವ ತಪಸ್ವಿಯಾಗಿರ್ಬೇಕು. ಅಂಥ ಗುರುವಿನ ಆಶ್ರಯದೊಳಗೆ ಇದ್ಕೊಂಡು ಅವನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಹೇಳ್ತವಿಲ್ರಿ ವೇದಗಳು, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಾದ ಮುಕ್ತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಎಲ್ಲ ವೇದ ಆಗಮ ಉಪನಿಷತ್ತುಗಳೆಲ್ಲ ಏನನ್ನು ಹೇಳ್ತವೆ? ನೀನು ಬದುಕಿನೊಳಗೆ ನೀನು ಮುಕ್ತಿಯನ್ನು ತಗೊಂಡು ದೊರಿಬೇಕಾಗಿತ್ತು ಅಂದ್ರೆ, ಮುಕ್ತಿ ಅಂದ್ರೇನು? ಬಹಳ ಜನ ತಿಳ್ಕೊಂಡರ ಮುಕ್ತಿ ಅಂದ್ರೆ ಸಾವ ತಿಳ್ಕೊಂಡ್ರೆ, ಮುಕ್ತಿ ಅಂದ್ರೆ ಸಾವಲ್ಲ, ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ, ಮುಕ್ತಿ ಅಂದ್ರೆ ನೆಮ್ಮದಿ. ಮುಕ್ತಿ ಅಂದ್ರೇನು? ಈ ಭವಬಂಧನದಿಂದ ಬಿಡುಗಡೆ ಆಗ್ತಕ್ಕಂಥದಕ್ಕೆ ಮುಕ್ತಿ ಹತ್ತುಕೊಂಡ ಕರೀತಾರೆ. ಅಪ್ಪ, ನಿನ್ನ ಜೀವನದ ಒಳಗೆ ನೀನು ಸುಖ ಪಡಿಬೇಕಾಗಿತ್ತು ಅಂದ್ರೆ, ನೀನು ಆನಂದವನ್ನು ಪಡಿಬೇಕಾಗಿತ್ತು ಅಂದ್ರೆ, ಈ ಸಂಸಾರದ ಜೀವನ ಆನಂದಮಯವಾಗಿ ನಾವು ಕಳಿಬೇಕಾಗಿತ್ತು ಅಂತಕೊಂಡಂದ್ರ ನಾನು ಏನು ಮಾಡ್ಬೇಕಂತಕೊಂಡದ ಕೇಳಿದ್ರೆ ಗುರುವಿನ ಆಶ್ರಯದೊಳಗೆ ಇರಬೇಕು. ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಆದಿ ಅನಾದ ಕಾಲದಿಂದಲೇ ತಗೊಳ್ರಿ ಏನ್ರಿ. ಇವತ್ತು ನಾವೆಲ್ಲ ಬಸವಣ್ಣ ಬಸವಣ್ಣ ತಗೊಂಡಂತೀವಲ್ಲ, ಬಸವಣ್ಣನವರಿಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿರತ್ತಂದ್ರೆ, ಇವತ್ತ ಅಂತ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣವರು ಒಬ್ಬ ಸಂಸಾರಿಕರಾಗಿದ್ರು ಕೂಡ ಇವತ್ತಿನ ದಿನಮಾನದ ಒಳಗೆ ವಿಶ್ವಗುರು ಅನಿಸ್ಕೊಳ್ಳಿಕತ್ತಾರೆ ಬಸವಣ್ಣವರು. ಎದರಿಂದ ಒಬ್ಬ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿ.
ಕೇವಲ 18 ವರ್ಷದ ತರುಣಿಯಾಗಿರ್ತಕ್ಕಂಥ ಅಕ್ಕಮಾದೇವಿ, ಕಲ್ಪನಾ ಇರಲಿ ನಿಮಗೆ, 18 ವರ್ಷದ ತರುಣಿಯಾಗಿರ್ತಕ್ಕಂಥ ಅಕ್ಕಮಾದೇವಿ ಎಷ್ಟು ವಯಸ್ಸ್ರಿ? ಇಡೀ ಅವತ್ತಿನ ದಿನಮಾನದೊಳಗೆ 80 ವರ್ಷದ ಅಲ್ಲಮ ಪ್ರಭುದೇವರು 18 ವರ್ಷದ ತರುಣಿಯಾಗಿರ್ತಕ್ಕಂಥ ಮಹಾದೇವಿಗೆ, ಅವಳು ಬರೀ ಮಹಾದೇವಿ ಆಗಿರ್ತಕ್ಕಂಥವಳಿಗೆ 80 ವರ್ಷದ ವಯಸ್ಸಾಗಿರ್ತಕ್ಕಂಥ ಪ್ರಭುದೇವರು ಅವಳಿಗೆ ಅಕ್ಕ ತಗೊಂಡು ಕರೆದ್ರು. ಎದರಿಂದ? ಒಬ್ಬ ಗುರುವಿನಲ್ಲಿರ್ತಕ್ಕಂಥ ಜ್ಞಾನದಿಂದ ಸಂಪಾದನೆ ಮಾಡಿದ್ರು. ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿ ಹೇಳತ್ತುಕೊಂಡ್ರೆ 18 ವರ್ಷದ ತರುಣಿಯಾಗಿರ್ತಕ್ಕಂಥ ಬರೀ ಮಹಾದೇವಿ ಇವತ್ತು ಇಡೀ ಜಗತ್ತಿನ ಜನತೆಗೆ ಅಕ್ಕ ತಗೊಂಡು ಅನ್ಸ್ಕೋಬೇಕಾದ.